ಅರಮನೆಗೆ ಯಾಕೆ ಲೈಟನ್ನು ಮಾಡಬಾರ್ದು? ಇದು ಮೈಸೂರಿಗೆ ಲೈಟ್ ಬಂದಿದ್ದು ಬಹಳ ವಿಶೇಷ. ಮೈಸೂರು ಯಾಕೆ ಪ್ರಸಿದ್ಧಿ ಅಂದ್ರೆ ಇದು ಮೈಸೂರಿಗೆ ಲೈಟ್ ಬಂದಿದ್ದು ಬಹಳ ವಿಶೇಷ. ಯಾವಾಗ ಎಲೆಕ್ಟ್ರಿಸಿಟಿ ಜನ್ರೇಷನ್ನು ಜೋರಾಗಿ ಕಾವೇರಿ ನದಿ ಅಲ್ಲಿ ಪ್ರಾರಂಭವಾಯಿತು ಸಿಂಶಾದಲ್ಲಿ, ಅದು ಮುಖ್ಯ ಉದ್ದೇಶ ಇದ್ದಿದ್ದೇನಪ್ಪ ಅಂದರೆ ಎಲೆಕ್ಟ್ರಿಸಿಟಿ ಎಲ್ಲವನ್ನು 100ಕ್ಕೆ 90% KGFಗೆ ಕಳಿಸೋದು. KGFಗೆ ಯಾಕೆ ಹೋಗಬೇಕು ಅಂತಂದರೆ ಅಲ್ಲಿ ಚಿನ್ನ ತೆಗೆಯುವುದೇ ಬ್ರಿಟಿಷರಿಗೆ ಒಂದು ದೊಡ್ಡ ಆದಾಯ. ಬಹಳಷ್ಟು ಚಿನ್ನವನ್ನು ನಮ್ಮಿಂದ ಅವರು ದೋಚ್ಕೊಂಡು ಹೋಗಿದ್ದಾರೆ. ಹಾಗೆ ಅಲ್ಲಿಗೆ ಹೋಗ್ತಾ ಇದ್ದಿದ್ದು ಮಾತ್ರ ಲೈಟು ಸಾಲದು ಅಂತ ಹೇಳಿ ಅದನ್ನು ಮೈಸೂರಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಮೈಸೂರಿಗೆ ಸ್ಟ್ರೀಟ್ ಲೈಟ್ಸನ್ನು ತಂದರು, ಅರಮನೆಗೆ ಲೈಟ್ ತಂದರು, ಹಾಗೆ ಬೆಂಗಳೂರಿಗೂ ಸಹ ಲೈಟನ್ನು ತಂದರು. ಮೈಸೂರಿಗೆ ಆಗ ಬಂದಂತಹ ಎಲೆಕ್ಟ್ರಿಕಲ್ ಪೋಲ್ಸ್ ಅಂದರೆ ಎಲ್ಲ ಕಾಸ್ಟ್ ಐರನ್ದು ಒಂದೇ ಹೈಟು ಎಲ್ಲ ಕಂಬಗಳು, ಮತ್ತು ಒಂದೇ ರೀತಿಯ ಬಲ್ಬ್ ಮೇಲ್ಗಡೆ, ಅಂದರೆ ಒಂಥರ ಆಕಾಶ ಬುಟ್ಟಿ ಥರ ಬಲ್ಬ್ ಮಾಡಿ ಕವರ್ ಮಾಡಿ ಅದರೊಳಗಡೆ ಬಲ್ಬ್ ಹಾಕಿ ಕೆಳಗೆ ಭೂಮಿಯೊಳಗಿಂದ ತಂದು ಒಳಗಡೆ ಕನ್ಸೀಲ್ಡ್ ವೈರಿಂಗನ್ನು ಮಾಡಿ ಲೈಟನ್ನು ಹಾಕಿದರು. ಅದೇ ಆಶ್ಚರ್ಯ, ಮೈಸೂರು ಯಾಕೆ ಪ್ರಸಿದ್ಧಿ ಅಂದರೆ ಆಗಿನಿಂದಲೂ ಈ ಲೈಟಿನ ವಿಶೇಷತೆ. ಪ್ರತಿ ಇದಕ್ಕೂ ಅಲ್ಲಲ್ಲೇ ಸ್ವಿಚ್ ಬೋರ್ಡ್ ಇತ್ತು, ಕಂಬ ಬೇಕಾದರೆ ಏನಾರು ಆದರೆ ವೈರ್ ಚೇಂಜ್ ಮಾಡೋದಕ್ಕೆ ಕೆಳಗಡೆ ಒಂದು ಬಾಕ್ಸ್ ಕೊಟ್ಟಿದ್ರು. ಇದು ಈಗಲೂ ಕಂಬಗಳು ಕಾರ್ಪೊರೇಷನ್ ಬಿಲ್ಡಿಂಗ್ ಹತ್ರ ಬಿದ್ದಿವೆ ಅಲ್ಲಿ, ಅದನ್ನು ಯಾರೂ ಬಳಸ್ತಾ ಇಲ್ಲ. ಬಳಸಿದರೆ ಚೆನ್ನಾಗಿರೋದು ಆ ಕಂಬಗಳನ್ನು. ಮತ್ತೆ ಮತ್ತೆ ಈ ಕಾಸ್ಟ್ ಐರನ್ ಕಂಬಗಳನ್ನು ತರಿಸಿ ಮಾಡಿ ಹೀಗೆ ಅಲ್ಲಿ ಮಾನಸ ಗಂಗೋತ್ರಿಲಿರೋ ಜಯಲಕ್ಷ್ಮಿ ವಿಲಾಸ್ ಮ್ಯಾನ್ಷನ್ಗೂ ಲೈಟ್ಗಳಿದ್ವು. ಕಾಲಾಂತರ ತೆಗೆದುಬಿಟ್ಟು ಕಂಬಗಳನ್ನೆಲ್ಲ ಎಲ್ಲೆಲ್ಲೋ ಹಾಕ್ಬಿಟ್ಟಿದ್ರು. ನಾನು ಅಲ್ಲಿಗೆ ಸ್ಪೆಷಲ್ ಆಫೀಸರ್ ಆಗಿದ್ದಾಗ ಆ ಕಂಬಗಳನ್ನು ಹುಡುಕಿ ಎರಡು ಸಾಲಲ್ಲಿ ಅದೇ ರೀತಿ ದೀಪಗಳನ್ನು ಮಾಡಿಸಿ ಅಲ್ಲಿ ಹಾಕಿದ್ದೇನೆ. ಈಗಲೂ ಅವು ನಡೀತಾ ಇದೆ, ದೀಪಗಳು ಚೆನ್ನಾಗಿದ್ದಾವೆ. ಬಹುಶಃ ಅದು ಆ ರಾಜರ ಕಾಲದ ಲುಕ್ಕನ್ನು ಕೊಡ್ತಕ್ಕಂಥದ್ದು ಈ ಕಂಬಗಳು. ಆದಮೇಲೆ ಅದು ಅರಮನೆಗೆ ಲೈಟಿಂಗ್ ಮಾಡ್ತೀನಿ ಅಂಥೇಳಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಆಪ್ತ ಸ್ನೇಹಿತ ಹೆರಾಲ್ಡ್ ಡಗ್ಲಸ್ ರೈಸ್ ಅನ್ನೋರು, ಅವರು ವಾಣಿವಿಲಾಸ ಸಾಗರ ಡ್ಯಾಮನ್ನು ಕಟ್ಟುವುದಕ್ಕೆ ಇಂಜಿನಿಯರಾಗಿ ಬರ್ತಾರೆ. ಈ ಹೆರಾಲ್ಡ್ ಡಗ್ಲಸ್ ರೈಸ್ ಅನ್ನೋರು ನಮ್ಮ ಬ್ರಿಟಿಷ್ ಇಂಜಿನಿಯರ್, ಆರ್ಕಿಯಾಲಜಿಸ್ಟ್ ಅವರು. ಆ ಆರ್ಕಿಯಾಲಜಿಸ್ಟ್ ಹೆಸರು BL rice ಅಂತ, ಬೆಂಜಮಿನ್ ಲೂಯಿಸ್ ರೈಸ್ ಅಂತ ಅವರು. ಅವರು ಐದನೇ ಮಗ ಇವರು. ಅವ್ರಿಗೆ 10 ಜನ ಗಂಡು ಮಕ್ಕಳು, ಅದರಲ್ಲಿ ಐದನೇ ಮಗ ಹೆರಾಲ್ಡ್ ಡಗ್ಲಸ್ ರೈಸ್ ಅನ್ನೋರು. ಅವರು ವಾಣಿವಿಲಾಸ ಸಾಗರ ಡ್ಯಾಮ್ ಕಟ್ಟೋದಕ್ಕೆ ಅವ್ರನ್ನ ಕರೆಸ್ತಾರೆ ಇದರಿಂದ ಲಂಡನ್ನಿಂದ ಬಂದು ಆ ಕೆಲಸವನ್ನು ವಹಿಸ್ತಾರೆ. ಅವರು ಚಿತ್ರದುರ್ಗದಲ್ಲಿ ವಾಣಿವಿಲಾಸ ಸಾಗರ ಡ್ಯಾಮು ಆ ಕಣಿವೆ, ಮಾರಿ ಕಣಿವೆಯಲ್ಲಿ ಕಟ್ತಾರೆ. ಅದು ಬಹಳ ದೊಡ್ಡ ವಿಶೇಷವಾದ ಕಥೆನೇ ಇದೆ. ಬಹಳ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತಕ್ಕಂಥದ್ದು ಅವ್ರು ಬರೆದಿರೋ ಪುಸ್ತಕ ಓದಬೇಕು, ಆಶ್ಚರ್ಯ ಆಗ್ತದೆ. ಅಷ್ಟು ಕಷ್ಟಪಟ್ಟು ಅದನ್ನು ಪುಸ್ತಕವನ್ನು ಅವರು ಆ ಡ್ಯಾಮನ್ನು ಕಟ್ಟಿ ಮುಗಿಸ್ತಾರೆ. ಮುಗಿಸ್ಬಿಟ್ಟು 1902 ಕೊನೆಯಲ್ಲಿ ಬರ್ತಾರೆ ಮೈಸೂರಿಗೆ ಬಂದು ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ ಅದು ಕೆಲಸ ಕಂಪ್ಲೀಟ್ ಆಗಿದೆ ಅಂಥೇಳಿ ಇಬ್ಬರು ಟೆನ್ನಿಸ್, ಭಾಳ ಒಳ್ಳೆ ಟೆನ್ನಿಸ್ ಪ್ಲೇಯರ್ಗಳು ಇಬ್ಬರೂ ಟೆನ್ನಿಸ್ ಆಡುವಾಗ ಇದನ್ನು ಅವ್ರಿಗೆ ಮನದಟ್ಟು ಮಾಡ್ತಾರೆ, ಚೆನ್ನಾಗಾಗಿದೆ ಅಂತ. ಹಾಗೆ ಕೂತ್ಕೊಂಡು ಮಾತಾಡುವಾಗ ಮಹಾರಾಜರು, ನೋಡಿ ಚಾಮುಂಡಿ ಬೆಟ್ಟಕ್ಕೆ ರಸ್ತೆ ಇಲ್ಲ, ಯಾರ್ಯಾರಿಗೋ ಕೇಳಿದೆ ನಾನು, ಯಾರೂ ಮಾಡಿಲ್ಲ, can you take up this project ಅಂತ ಕೇಳ್ತಾರೆ. ತಕ್ಷಣ ಅವರು ಒಪ್ಕೊಂಡು ನಾನು ಆ ಪ್ರಾಜೆಕ್ಟನ್ನು ಮಾಡ್ತೀನಿ ಅಂತೇಳಿ DPR ಮಾಡಿ ಮಹಾರಾಜರಿಗೆ ತಲುಪಿಸ್ತಾರೆ. ಆ ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಮಾಡಿದಾಗ ಅರಮನೆಗೆ ಯಾಕೆ ಲೈಟನ್ನು ಮಾಡಬಾರ್ದು ಅಂತ ಸುಂದರವಾದ ಅರಮನೆ ಇದೆ, ಅದಕ್ಕೆ ಚಿನ್ನದ ಬಲ್ಬ್ಗಳನ್ನು ಹಾಕಿ ಯಾಕೆ ನಾವು ಮಾಡಬಾರ್ದು ಅಂತ ಮಹಾರಾಜರು ಕೇಳ್ತಾರೆ. ಅದಕ್ಕೆ ಮಹಾರಾಜರು ಒಪ್ಕೋತಾರೆ, ಮಾಡೋದಿದ್ರೆ ಮಾಡಿ, ನಂದೇನು ಅಭ್ಯಂತರ ಇಲ್ಲ ಅಂತ. ಸೊ ಅದು ಒಂದು DPR ಮಾಡಿ ಎರಡನ್ನೂ ಮಹಾರಾಜರಿಗೆ ತಲುಪಿಸ್ತಾರೆ. ಪ್ರಾರಂಭದಲ್ಲಿ ಆ ಬಲ್ಬ್ಗಳನ್ನು ಹಾಕಿರೋದು ಬಹುಶಃ ಯಾರು ಲೆಕ್ಕ ಮಾಡೋಕ್ಕೆ ಸಾಧ್ಯ ಇಲ್ಲ, 90,000 ಬಲ್ಬ್ಗಳನ್ನು ಹಾಕಿದ್ದಾರೆ. ಈ 90,000 ಬಲ್ಬ್ಗಳು ಮ್ಯಾನುಫ್ಯಾಕ್ಚರ್ ಆಗಿದ್ದೆಲ್ಲ ಮೈಸೂರು ಲ್ಯಾಂಪ್ಸಲ್ಲಿ. ಅದು ಹೇಗೆ ಅಂದರೆ ಅದರ ವಿಶೇಷತೆ ತುಂಬ ಇದಾಗಿದೆ. ಆ ಬಲ್ಪು ಸಾಮಾನ್ಯ ಜನರು ಕಳಚಿ ತಗೊಂಡೋಗಿ ಅವ್ರ ಮನೇಲಿ ಹಾಕ್ಕೊಳ್ಳೋಕೆ ಸಾಧ್ಯ ಇಲ್ಲ. ಯಾಕಂದರೆ ಆ ಬಲ್ಬ್ಗೆ ಸ್ಕ್ರೂ ಟೈಪ್ ಇದೆ, ಅದನ್ನು ಹಿಂಗೆ ಸ್ಕ್ರೂ ಹಾಕಿ ತಿರುಗಿಸ್ಬಿಟ್ಟು ಸ್ವಲ್ಪ ಪ್ರೆಸ್ ಮಾಡಿದ್ರೆ ಅಲ್ಲಿ ಕಚ್ಕೊಂಡ್ಬಿಡ್ತದೆ. ಆಮೇಲೆ ವರ್ಷ ವರ್ಷ ಬರ್ನ್ ಆದರೆ ಆ ಬಲ್ಬ್ಗಳನ್ನು ಬದಲಾಯಿಸ್ತಾರೆ. ದಸರಾ ಟೈಮ್ನಲ್ಲಿ ಈಗ ಬದಲಾಯಿಸಿರ್ಬೇಕಿತ್ತು ಅದಕ್ಕಾಗಲೇ. ಇವತ್ತು ಆ ಬಲ್ಬ್ಗಳ ಸಂಖ್ಯೆ 1,20,000 ಇದೆಯಂತೆ. ಮೊದಲಿದ್ದಿದ್ದು 90,000, ಈಗ ಹೆಚ್ಚು ಮಾಡಿದ್ದಾರೆ. ಈ ಬಲ್ಬ್ ನಮ್ಮ ಮೈಸೂರು ಲ್ಯಾಂಪ್ಸ್ ಫ್ಯಾಕ್ಟ್ರಿ ಕ್ಲೋಸ್ ಆಗೋಯ್ತು. ಅದಾದಮೇಲೆ ಬಲ್ಬ್ ಬೇಕಾದಾಗ ಏನು ಮಾಡಿದ್ರು, ಈಗ ಚೆನ್ನೈ, ಕಲ್ಕತ್ತಾ ಮತ್ತು ಹೈದರಾಬಾದಿಂದ ತರಿಸ್ಕೊಂಡು ಆ ಬಲ್ಬ್ಗಳನ್ನು ಹಾಕ್ತಾ ಇದ್ದಾರೆ. ಅವು ಯಾವುದು ಬ್ರೈಟ್ ಲೈಟ್ ಕೊಡ್ತಕ್ಕಂಥವಲ್ಲ, ಅರಮನೆಗೆ ಆ ಸೌಂದರ್ಯವನ್ನು ಹೆಚ್ಚಿರ್ತಕ್ಕಂಥದ್ದು. ಬಹುಶಃ ನಾನು ತಿಳಿದಂಗೆ ಓದ್ದಂಗೆ ಇಂತಹ ಲೈಟಿಂಗು ಯಾವ ಅರಮನೆಗೂ ಇಲ್ಲ.
ಅದು ಇವಾಗ ಅದು ದಸರಾ ಟೈಮ್ನಲ್ಲಂತೂ ಬಹಳ ಪ್ರಸಿದ್ಧಿ. ಅದನ್ನು ನೋಡೋಕ್ಕೆ ಜನ ದೇಶ ವಿದೇಶಗಳಿಂದ ಬರ್ತಾರೆ. ಆಮೇಲೆ ಆ ಲೈಟ್ ಜೊತೆಯಲ್ಲಿ ಇರೋದೇನಪ್ಪ ಅಂತಂದರೆ, ಇನ್ನೊಂದು ವಿಶೇಷ, ಈ ರಜಾ ದಿನಗಳಲ್ಲಿ ಹಾಕ್ತಾರೆ ಮೈಸೂರು ಶನಿವಾರ, ಸೆಕೆಂಡ್ ಸ್ಯಾಟರ್ಡೆ, ಸಂಡೇ, ಆಮೇಲೆ ಜನರಲ್ ಹಾಲಿಡೇಸ್ ಹಬ್ಬ ಇದ್ದಾಗ ಯಾರ ವಿಶೇಷ ವ್ಯಕ್ತಿಗಳು ಬಂದರೆ ಈ ಲೈಟಿಂಗನ್ನು ಹಾಕ್ತಾರೆ. ಅದೇ ಈ ಅರಮನೆಯ ವಿಶೇಷ.